ವಿಜಯಪುರದಲ್ಲಿ ರಾತ್ರಿಯಿಡೀ ಮಳೆ ಆಗಿದೆ. ಆ ಕಾರಣಕ್ಕೆ ವಾಹನ ಸವಾರರು ಇವತ್ತು ಬೆಳಗ್ಗೆ ಒದ್ದಾಡ್ತಿದ್ದಾರೆ. ಅದರಲ್ಲೂ ತಿಕೋಟ ತಾಲೂಕಿನ ಕಳಕವಟಗಿ ಗ್ರಾಮದ ಹಳ್ಳ ಭರ್ತಿಯಾದಂತಹ ಹಿನ್ನೆಲೆ ಜಲಾವೃತವಾಗಿರುವಂತಹ ರಸ್ತೆಯಲ್ಲೇ ಈಗ ಜನ ಓಡಾಡಬೇಕಾದಂತಹ ಪರಿಸ್ಥಿತಿ. ರಾತ್ರಿಯಿಡೀ ಮಳೆ ಆಗಿದೆ ವಿಜಯಪುರದಲ್ಲಿ. ತಿಕೋಟ ತಾಲೂಕಿನ ಕಳಕವಟಗಿ ಗ್ರಾಮದ ಹಳ್ಳ ಭರ್ತಿಯಾಗಿರೋದ್ರಿಂದ ರಸ್ತೆ ಎಲ್ಲ ಜಲಾವೃತವಾಗಿ ಅದರಲ್ಲೇ ಸಂಚಾರ ಮಾಡೋಕೆ ಈಗ ಜನ ಪರದಾಡ್ತಿದ್ದಾರೆ. ಸೊ ರಸ್ತೆಯಲ್ಲೇ ಸಂಚಾರ ಅಂದ್ರೆ ನೀರು ತುಂಬಿರುವಂತಹ ರಸ್ತೆಯಲ್ಲೇ ಸಂಚಾರ. ಸಂಗಮನಾಥ ದೇವಸ್ಥಾನ ಜಲಾವೃತವಾಗಿದೆ. ದೇಗುಲದ ಒಳಗೆ ಕೂಡ ನೀರು ಹೋಗಿದೆ. ಜೊತೆಗೆ ಜನವಸತಿ ಪ್ರದೇಶದಲ್ಲೂ ಕೂಡ ನಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ನೀರು ಹರಿತಿರುವಂತದನ್ನ ನೀವು ನೋಡ್ಬೋದು. ನೀರು ತುಂಬಿರುವಂಥದ್ದನ್ನ ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ತುಂಬಿ ಹರಿತಿವೆ. ಇನ್ನು ಪೂಜಾ ಕೈಂಕರ್ಯ ಸ್ಥಗಿತಗೊಳಿಸಲಾಗಿದೆ ಸಂಗಮನಾಥ ದೇವಸ್ಥಾನದಲ್ಲಿ. ಇನ್ನು ರೈತರಲ್ಲಿ ಸಂತಸ ಮೂಡಿದೆ ಮಳೆ ಆಗಿರುವಂತಹ ಕಾರಣ. ಆದ್ರೆ ತೀರಾ ಮಳೆ ಆಗದಿರ್ಲಿ ಅಂತ ಕೂಡ ಜನ ಈಗ ಪ್ರಾರ್ಥಿಸ್ತಾ ಇದ್ದಾರೆ.
ಸರ, ಇಲ್ಲಿ ಏನಾಗೈತೆ ಅಂದ್ರೆ ನಮ್ಮ ಇಂಜಿನಿಯರ್ ಸೆಕ್ಷನ್ ಏನದ ಫೇಲ್ಯೂರ್ ಅದ. ಆದ್ದರಿಂದ ನಿನ್ನೆ ತಾನೇ ರಾತ್ರಿ 8 ಗಂಟೆಲಿಂದ ಏನು ಮಳೆ ಆಗೈತಿ, ಮುಂಜಾನೆ 5 ಗಂಟೆಲಿಂದ ನಾವು ಕಮಿಷನರು ಎಲ್ಲರೂ ಕೂಡಿ ಅದ್ರ ಎಲ್ಲ ವೀಕ್ಷಣೆ ಮಾಡ್ಕೋತ ಎಲ್ಲ ಏರಿಯಾನಾಗ ತಿರ್ಗಾತು, ಇಡೀ ಬಿಜಾಪುರ್ನಾಗ ಎಲ್ಲೆಲ್ಲಿ ಸಮಸ್ಯೆ ಅದು ನೋಡಕತ್ತು. ಈ ಏನು ಟೆಕ್ನಿಕಲಿ ಇದು ನೀರು ಹೋಗ್ಲಿಕ್ಕೆ ದಾರಿ ಮಾಡಬೇಕಾಗಿತ್ತಲ್ಲ, ಅದು ದಾರಿ ಸರಿಯಾಗಿ ಮಾಡ್ತಾ ಇಲ್ಲ. ಆಮೇಲೆ ಬಾಗವಾನ್ ಕಾಲನ್ಯಾಗ ಅಲ್ಲಿ ನಿಂತಿದ್ದು ಆ ಗುಡ್ಡಡ್ಗೆ ಅವ್ರು ಬಾಗವಾನ್ ಅವರು ತಕರಾರು ಇರೋದ್ರಿಂದ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಆದ್ದರಿಂದ ಅಲ್ಲಿ ನೀರು ಹೋಗ್ಲಿಕ್ಕೆ ದಾರಿ ಇಲ್ಲ. ಆಮೇಲೆ ನಾವು 1 ಕೋಟಿ 20 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಏನು ನಮ್ಮ ಶಿವಾಜಿ ಸರ್ಕಲ್ ಬಲ್ಲಿ ಇಲ್ಲಿ ಗೌರಿ ವೈನ್ ಶಾಪ್ ಅದಲ್ಲ, ಕಂದಕ್ ಅದಲ್ರಿ, ಅಲ್ಲಿ ಖುಲ್ಲಾ ಮಾಡಿದಂದ್ರೆ ಇದು ನೀರು ಅರ್ಜೆಂಟ್ ಹೋಗ್ಬಿಡ್ತೈತಿ. ನಮ್ಮ ಇಂಜಿನಿಯರ್ ಅವರು ಖುಲ್ಲಾ ಮಾಡ್ತಾ ಇಲ್ಲ. ಈಗ ಆಲ್ರೆಡಿ ಟೆಂಡರ್ ಆಗೈತಿ, ಎಲ್ಲ ಆಗೈತಿ. ಅದು ಖುಲ್ಲಾ ಮಾಡೋದ ಕಾರಣ
ಅಲ್ಲೇನು ಸರ್ಕಾರ ಸಚಿವರಿಗೆ ಅಧಿಕಾರಿಗೆ ಏನು ಬೆಲೆ ಇಲ್ಲ ಹಂಗಾರೆ?
ಎಲ್ಲ ಗಮನಕ್ಕೆ ತಂದರೂ ಕೂಡ ಇವು ಇಂಜಿನಿಯರ್ ಸೆಕ್ಷನ್ ಬರೀ ಟೈಮ್ ಪಾಸ್ ಮಾಡ್ಕೋತಿದ್ದಾರೆ. ಆದ್ದರಿಂದ ಇದು ಸಮಸ್ಯೆ ಆಗ್ತಾ ಇದೆ.
ನೀವು ಆ್ಯಕ್ಷನ್ ತಗೋರಿ ಅವ್ರ ಮೇಲೆ.
ಏನು ಆ್ಯಕ್ಷನ್ ನಿಮಗೆ ಗೊತ್ತಿದಂತ ಆ್ಯಕ್ಷನ್ ಎಷ್ಟು ತೊಗೊಂಡ್ರು ಕಮಿಷನರ್ಸ್ ಕೂಡ ಸಾಕಷ್ಟು ಸಲ ಹೇಳಿದ್ರು ಕೂಡ ಅದು ಮಾಡ್ತಾ ಇಲ್ಲ. ಅದರಿಂದ ಇವತ್ತು ನಾವು ಬೆಳಗ್ಗಿಂದ ಎಲ್ಲ ಇಂಜಿನಿಯರ್ ಸೆಕ್ಷನ್ ಕರೆದ ಕಿಸಿ ತಾಬಡ್ತೋಡ್ ಇವತ್ತಿಂದ ಇವತ್ತು ರೋಡ್ ಹಡ್ಡ ಕಿಸಿ ಅದು ಕೆಲಸ ನೀರು ಹೋಗ್ಬೇಕಾದ ಕಿಸಿ ನಾವು
ಅಲ್ಲ, ಈಗ ಕೆಲವು ಅಧಿಕಾರಿಗಳಿಂದ ಇನ್ನು ಸಾವಿರಾರು ಜನ ತೊಂದರೆ ಆಗ್ಬೇಕಲ್ರಿ, ಹೆಂಗ್ರಿ ಇದು?
ಅದಕ್ಕೆ ನಾವು ಅವ್ರ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಈಗ ಎಲ್ಲ ರೆಡಿ ಸಿದ್ಧತೆ ಮಾಡಿದ್ದೀವಿ. ಈ ಏನು ನೀರು ಅದೆಲ್ಲ ತಳಕ್ ಪ್ರದೇಶ ಇರೋದ್ರಿಂದ ಈ ರೋಡ್ ಅವೈಜ್ಞಾನಿಕ ಇದೆ. ಈ ರೋಡ್ ಏನು ಎತ್ತರಕ್ಕೆ ಮಾಡೋದ್ರಿಂದ ಇದು ಸಮಸ್ಯೆ ಆಗ್ತಾ ಇದೆ. ಮೊದಲು ಏನು ರೋಡ್ ಇತ್ತು ಆ ಕೆಳಗಿತ್ತು, ಆ PWD ಮಾಡಿಸೋ ಟೈಮ್ನಾಗ ನಾವು ಹೇಳಿದ್ದೇವೆ ಅವ್ರಿಗೆ. ಹೇಳಿದ್ರು ಕೂಡ ಮುಜುಮ್ದಾರರು ಎಲ್ಲರೂ ಕೂಡಿ ಬಂದು ಕಿಸಿ ಅದು ಮೇಲೆ ಎತ್ತರಿಸ್ಬಿಟ್ಟಾರ. ಅವ್ರಿಗೆ ರೊಕ್ಕ ಉಳಿಸೋ ಸಲುವಾಗಿ ಎತ್ತರಿಸ್ಬಿಟ್ಟಾರ. ಎಷ್ಟು PWDಯಿಂದ ರೋಡ್ ಆಗ್ಯಾವ ಎಲ್ಲ.